ನಿಮ್ಮ ಕಾಯಿಲೆಯನ್ನು ಗುಣಪಡಿಸಿ ನಿಮ್ಮನ್ನು ಉಳಿಸ್ಬೇಕು ಅಂತ ದೇವರು ನಿರ್ಧಾರ ಮಾಡಿದರೆ ವೈದ್ಯರೇ ನಿಮ್ಮ ಮನೆಯ ಬಾಗಿಲನ್ನು ತಟ್ತಾರೆ. ಏನಿದು ಅಂತ ಯೋಚನೆ ಮಾಡ್ತಿದ್ದೀರಾ? ಡಾಕ್ಟರ್ ಶ್ಯಾಮಪ್ರಸಾದ್ ಅಂತ ಹೇಳುವವರು ಮುಂಬೈನ ಬ್ರೀಚ್ ಕ್ಯಾಂಡಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಅತ್ಯಂತ ಫೇಮಸ್ ನ್ಯೂರೋಸರ್ಜನ್. ಇವರು ಜಗದ್ವಿಖ್ಯಾತರು. ಅವರ ಅಪಾಯಿಂಟ್ಮೆಂಟಿಗೆ ಜನರು ನಾ ಮುಂದು ತಾ ಮುಂದು ಅಂತ ಕಾಯ್ತಾ ಇರ್ತಾರೆ. ಹೀಗಿರುವವರಿಗೆ ಮುಂಬೈನಿಂದ ಕೋಲ್ಕತ್ತಾಗೆ ವರ್ಲ್ಡ್ ನ್ಯೂರಲಾಜಿಕಲ್ ಕಾನ್ಫರೆನ್ಸ್ಗೆ ಹೋಗುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಅಲ್ಲಿ ಅವರಿಗೊಂದು ಸನ್ಮಾನ ಸಭೆಯನ್ನು, ಅವರಿಗೊಂದು ಫೆಲಿಸಿಟೇಷನನ್ನು ಅರೇಂಜ್ ಮಾಡಿರ್ತಾರೆ. ಹೀಗೆ ಅಲ್ಲಿಗೆ ಹೋಗೋದಕ್ಕೆ ಇವರು ವಿಮಾನವನ್ನು ಮುಂಬೈನಿಂದ ಹತ್ತಿ ಬಿಡ್ತಾರೆ. ಹತ್ತಿದಂತಹ ವಿಮಾನ ಇನ್ನೇನು ಕೋಲ್ಕತ್ತಾದಲ್ಲಿ ಇಳಿಬೇಕು, ಅಷ್ಟು ಹೊತ್ತಿಗೆ ಅದರಲ್ಲೊಂದು ಟೆಕ್ನಿಕಲ್ ಸ್ನ್ಯಾಗ್ ಉಂಟಾಗುತ್ತೆ, ವಿಮಾನದಲ್ಲೊಂದು ತೊಂದರೆ ಉಂಟಾಗುತ್ತೆ. ವಿಮಾನವನ್ನು ಕೋಲ್ಕತ್ತಾದಲ್ಲಿ ಇಳಿಸೋದು ಸಾಧ್ಯ ಆಗೋದಿಲ್ಲ. ಪೈಲಟ್ ನಿರ್ಧಾರವನ್ನು ಕೈಗೊಳ್ತಾನೆ. ಹತ್ತಿರದಲ್ಲಿರುವಂತಹ ಜಮ್ಶೇಡ್ಪುರ್ ಏರ್ಪೋರ್ಟ್ಗೆ ಹೋಗೋದು ಸಾಧ್ಯವಾ ಅಂತ ಆಲೋಚನೆ ಮಾಡ್ತಾರೆ. ಅಲ್ಲಿಗೆ ಹೋಗಿ ವಿಮಾನ ಇಳಿಯುತ್ತೆ. ಆಯಿತು, ಜಮ್ಶೇಡ್ಪುರ್ನಿಂದ ಕೋಲ್ಕತ್ತಾ 4 ಗಂಟೆಯ ಜರ್ನಿ. ತಾನೊಂದು ಟ್ಯಾಕ್ಸಿ ಮಾಡಿಕೊಂಡು ಹೊರಡ್ತೀನಿ ಅಂತ ಹೊರಡ್ತಾರೆ ಪ್ರಸಾದ್ ಅವರು. ಹೀಗೆ ಹೊರಟಂತಹ ಡಾಕ್ಟರ್ ಪ್ರಸಾದ್ ಇದ್ದಂತಹ ಕ್ಯಾಬ್ ಮತ್ತಲ್ಲಿಂದ 2 ಗಂಟೆ ಮುಂದೆ ಹೋದಾಗ ಅದರಲ್ಲೂ ತಾಂತ್ರಿಕ ದೋಷ ಬಂದು ಬಿಟ್ಟು ನಿಂತು ಬಿಡುತ್ತೆ. ಜೋರಾಗಿ ಮಳೆ ಬರ್ತಾ ಇದೆ, ಕಾರ್ ಹಾಳಾಗಿದೆ, ಅದಾಗಲೇ ಕತ್ತಲೆ ಆಗ್ತಾ ಇದೆ. ಏನು ಮಾಡೋದು ಅಂತ ಶ್ಯಾಮ್ ಪ್ರಸಾದ್ ಅವ್ರಿಗೆ ಗೊತ್ತಾಗೋದಿಲ್ಲ. ಅವರ ಬಳಿಯಲ್ಲಿದ್ದಂತಹ ಫೋನ್ನಲ್ಲಿ ನೆಟ್ವರ್ಕ್ ಇರೋದಿಲ್ಲ. ಅಲ್ಲೇ ಹತ್ತಿರದಲ್ಲೊಂದು ಗುಡಿಸಲು ಕಾಣುತ್ತೆ. ಮಳೆಯಲ್ಲಿ ನೆನೀತಾಗ ಅಲ್ಲಿಗೆ ಹೋಗ್ತಾರೆ, ಬಾಗಿಲನ್ನು ತಟ್ತಾರೆ. ಆ ಬಾಗಿಲನ್ನು ಒಬ್ಬ ವಯಸ್ಸಾದಂತಹ ಮಹಿಳೆ ಓಪನ್ ಮಾಡ್ತಾಳೆ. ತೀರಾ ಬಡತನದ ಕುಟುಂಬ ಇದು ಅಂತ ನೋಡಿದಾಗಲೇ ಅವ್ರಿಗೆ ಗೊತ್ತಾಗುತ್ತೆ. ನಿಮ್ಮಲ್ಲೇನಾದರೂ ಫೋನ್ ಇದೆಯಾ? ನಿಮ್ಮ ಫೋನ್ನಿಂದ ನಾನೊಂದು ಕಾಲ್ ಮಾಡಿಬಿಟ್ಟು ಕೋಲ್ಕತ್ತಾದಿಂದ ಒಂದು ಕ್ಯಾಬನ್ನು ತರಿಸ್ಬೇಕು, ಅದಕ್ಕೆ ಅವಕಾಶ ಇದೆಯಾ ಅಂತ ಕೇಳ್ತಾರೆ. ನಮ್ಮ ಮನೆಯಲ್ಲಿ ಫೋನ್ ಇಲ್ಲಪ್ಪ, ನಾವು ಬಡವರು, ಆದರೆ ನೀನು ನಮ್ಮ ಮನೆಯೊಳಗೆ ಬಾ, ಒಂದು ಬಿಸಿ ಕಪ್ ಕಾಫಿ ಅಥವಾ ಟೀ ಕುಡಿಸ್ತೀನಿ ನಿನಗೆ, ಮಳೆಯಲ್ಲಿ ನೆನೆದು ಹೋಗಿದ್ದೀಯಲ್ಲ ಅಂತಾರೆ. ಡಾಕ್ಟರ್ ಪ್ರಸಾದ್ ಅವರು ಓಕೆ ಅಂತ ಹೇಳಿಕೊಂಡು ಮನೆಯ ಒಳಗೆ ಹೋಗಿ ಕೂರ್ತಾರೆ. ಕೂತಿರುವವರಿಗೆ ಮನೆಯನ್ನು ನೋಡುವಾಗ ತುಂಬ ಬಡತನದ ಮನೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಆ ಮಹಿಳೆ ಮತ್ತವರ ಪತಿ ಇವರಿಗೆ ತಮ್ಮ ಕೈಯಲ್ಲಿ ಸಾಧ್ಯ ಆದಂತಹ ಸಣ್ಣ ಸತ್ಕಾರವನ್ನು ಮಾಡ್ತಾರೆ, ಟೀ ಕೊಡ್ತಾರೆ. ಕೊಟ್ಟಾದ್ಮೇಲೆ ಹೇಳ್ತಾರೆ, ದೇವರು ಹೇಗೆಲ್ಲ ಏನೆಲ್ಲ ಮಾಡ್ತಾನೆ ನೋಡಿ, ನನಗೂ ನಿನಗೂ ಸಂಬಂಧವೇ ಇಲ್ಲ, ಪರಿಚಯವೇ ಇಲ್ಲ, ನೀನು ನಮ್ಮ ಮನೆಗೆ ಬಂದು ಇಲ್ಲಿ ಟೀ ಕುಡಿಯುವ ಪರಿಸ್ಥಿತಿ ಬಂತು ಅಂತಾರೆ. ಇವರು ದೇವರನ್ನೆಲ್ಲ ನಂಬದವರು. ಹೇಳ್ತಾರೆ, ಅಯ್ಯೋ ಇದಕ್ಕೂ ದೇವರಿಗೂ ಏನು ಸಂಬಂಧ ಇಲ್ಲಮ್ಮ, ಸುಮ್ಮನೆ ಮಳೆ ಬಂತು, ನಾನು ಇಲ್ಲಿ ಬಂದು ಸಿಕ್ಕಾಕೊಂಡೆ ಅಂತ. ಆಗ ಆ ಮಹಿಳೆ ಹೇಳ್ತಾರೆ, ಹಾ, ಮಳೆ ಬರೋದಕ್ಕೂ ದೇವರಿಗೂ ಸಂಬಂಧ ಇಲ್ಲ ಅಂತ ಹೇಳ್ತೀಯಲ್ಲಪ್ಪ, ನದಿಯಲ್ಲಿರುವಂತಹ ನೀರು, ಸಮುದ್ರದಲ್ಲಿರುವಂತಹ ನೀರು ಆವಿಯಾಗಿ ಮೇಲಕ್ಕೆ ಹೋಗಬೇಕು, ಮೋಡ ಆಗಬೇಕು, ಇಲ್ಲಿ ಅದು ಬೀಳಬೇಕು ಅಂತ ಹೇಳಿದರೆ ಏನು ಸಣ್ಣ ವಿಷಯವಾದು ಅಂತ ಕೇಳ್ತಾಳೆ. ಇಷ್ಟೆಲ್ಲ ಕೇಳ್ತಾ ಇರಬೇಕಾದ್ರೆ ಶ್ಯಾಮಪ್ರಸಾದ್ ಅವರ ಕಣ್ಣು ಅವರ ಮನೆಯ ಇನ್ನೊಂದು ಕೋಣೆಯತ್ತ ಹೋಗುತ್ತೆ. ಅಲ್ಲೊಬ್ಬ ಹುಡುಗ ಮಲಗಿರೋದು ಅವ್ರಿಗೆ ಕಾಣುತ್ತೆ. ಅದು ಯಾರು ಹುಡುಗ ಅಲ್ಲಿ ಮಲಗಿದ್ದಾನಲ್ಲ ಅಂತ ಕೇಳ್ತಾರೆ. ಆಗ ಆ ಹೆಣ್ಣು ಮಗಳು ಬೇಜಾರು ಮಾಡಿಕೊಂಡು ಹೇಳ್ತಾಳೆ, ಅವನು ನನ್ನ 13 ವರ್ಷದ ಮಗ, ಅವನಿಗೆ ಫಿಟ್ಸ್ನಂತಹ ಸಮಸ್ಯೆ ಬರ್ತಾ ಇತ್ತು. ಏನಿದು ಅಂತ ನಮಗೆ ಅರ್ಥ ಆಗಲಿಲ್ಲ. ಇಲ್ಲಿ ಜಮ್ಶೆಡ್ಪುರ್ನಲ್ಲಿರುವಂತಹ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋದಾಗ ಅವರು ಹೇಳ್ತಿದ್ದಾರೆ, ಮೆದುಳಿನಲ್ಲಿ ಏನೋ ತೊಂದರೆ ಇದೆ, ಈ ಮೆದುಳಿನ ತೊಂದರೆಗೆ ಇಲ್ಲೆಲ್ಲ ಟ್ರೀಟ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಭಾರತದಲ್ಲಿ ಇದನ್ನು ಟ್ರೀಟ್ ಮಾಡಬಲ್ಲಂತಹ, ಸರ್ಜರಿಯ ಮೂಲಕ ಸರಿ ಮಾಡಬಲ್ಲಂತಹ ಒಬ್ಬರೇ ಒಬ್ಬರು ಡಾಕ್ಟರ್ ಇದ್ದಾರೆ, ಅವರಿರುವಂತಹದ್ದು ಮುಂಬೈನ ಬ್ರೀಚ್ ಕ್ಯಾಂಡಿ ಆಸ್ಪತ್ರೆಯಲ್ಲಿ. ಅವರ ಹತ್ರ ನೀವು ಹೋದರೆ ಟ್ರೀಟ್ಮೆಂಟ್ ಮಾಡಿಸಬಹುದು, ಇಲ್ಲದಿದ್ದರೆ ಹುಡುಗನ ಆರೋಗ್ಯ ಹದಗೆಟ್ಟುಕೊಂಡು ಹೋಗುತ್ತೆ, ಅವನ ಪ್ರಾಣಕ್ಕೆ ಹಾನಿಯಾಗುವ ಸಾಧ್ಯತೆ ಇದೆ ಅಂತ. ಇವರು ಬಡವರು, ನಮಗೇನು ಮಾಡೋದು ಸಾಧ್ಯ ಇಲ್ಲ, ನಾವು ಹೇಗೆ ಹೋಗೋದು ಅಲ್ಲಿಗೆಲ್ಲ, ಅದಕ್ಕೆ ನಾನಂತೂ ದೇವರ ಮೇಲೆ ಭಾರ ಹಾಕಿ ಕೂತಿದ್ದೀನಿ. ನಾನು ನನ್ನ ಗಂಡ ಮಾತಾಡಿದ್ವಿ, ನಮ್ಮ ಕೈಯಲ್ಲಿ ಬೇರೆ ಏನಾದರೂ ಮಾಡೋದಕ್ಕೆ ಸಾಧ್ಯ ಇದೆಯಾ ಅಂತ ಕೇಳಿದರೆ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ನಿರ್ಧಾರ ಇದು, ಭಗವಂತನ ಹತ್ರ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಬೇಡಿದ್ದೀನಿ, ದೇವರೇ ನೀನೇ ಈ ಮಗುವನ್ನು ಕಾಪಾಡಬೇಕು, ಆ ಮಗುವನ್ನು ನಿನ್ನ ಮಡಿಲಲ್ಲಿ ಹಾಕಿದ್ದೇನೆ, ಅದನ್ನು ರಕ್ಷಣೆ ಮಾಡುವ ಅಥವಾ ಭಕ್ಷಣೆ ಮಾಡುವ ಎರಡೂ ನಿರ್ಧಾರ ನಿನ್ನದೇ, ನೀನು ಯಾವ ನಿರ್ಧಾರವನ್ನು ಕೈಗೊಂಡರೂ ನಾವು ಅದನ್ನು ನಿನ್ನ ಪ್ರಸಾದ ಅಂತ ಭಾವಿಸ್ತೇವೆ. ಒಂದು ವೇಳೆ ಮಗುವನ್ನು ಉಳಿಸ್ಬೇಕು ಅಂತಿದ್ರೆ ಪರಿಹಾರ ನಮ್ಮ ಮನೆಯ ಬಾಗಿಲನ್ನೇ ಬಂದು ತಟ್ಟುವ ಹಾಗೆ ಮಾಡಪ್ಪ ಅಂತ ಕೇಳ್ಕೊಂಡಿದ್ದೀನಿ ಅಂತ ಆ ತಾಯಿ ಹೇಳಿದಾಗ Dr. Prasad ಅವರಿಗೆ ರೋಮಾಂಚನ ಆಗುತ್ತೆ. ಎಲ್ಲಿಯ ಮುಂಬೈ, ಎಲ್ಲಿಯ ಜಮ್ಶೇಡ್ಪುರ, ಎಲ್ಲಿಯ ಆ ಗುಡಿಸಲು. ಅಲ್ಲಿ ಕಾರ್ ಹಾಳಾಗದೇ ಇದ್ದರೆ, ಮಳೆ ಬರದೇ ಇದ್ದರೆ, ವಿಮಾನದಲ್ಲಿ ಟೆಕ್ನಿಕಲ್ ಡಿಫಿಕಲ್ಟೀಸ್ ಬಾರದೇ ಇದ್ದಿದ್ರೆ ಪ್ರಸಾದ್ ಅವರಿಗೆ ಹೀಗೊಂದು ಫ್ಯಾಮಿಲಿ ಇಲ್ಲಿದೆ, ಹೀಗೊಬ್ಬ ವ್ಯಕ್ತಿ ತನಗಾಗಿ ಕಾಯ್ತಿದ್ದಾನೆ ಅನ್ನೋದು ಅನಿಸೋದಕ್ಕೆ ಸಾಧ್ಯವೇ ಇರಲಿಲ್ಲ. ಪ್ರಾಗ್ಮ್ಯಾಟಿಕ್ ಆಲೋಚನೆಯನ್ನು ಯಾರೇ ಯಾವ ರೀತಿಯಲ್ಲಿ ಮಾಡಿದರೂ ಕೂಡ ಅದಕ್ಕೊಂದು ಎಕ್ಸ್ಪ್ಲನೇಷನ್ ಕೊಡೋದಕ್ಕೆ ಸಾಧ್ಯ ಇಲ್ಲದೇ ಇರುವಂತಹ ವಿದ್ಯಮಾನ ಇದು. ಕೋಇನ್ಸಿಡೆನ್ಸ್ ಅಂತ ಹೇಳಿಕೊಂಡು ಸುಮ್ಮನಾಗಿ ಬಿಡಬಹುದು. ಆದರೆ ಭಗವಂತನನ್ನು ನಂಬುವವರು, ಭಗವಂತನ ಮೇಲೆ ನಿಷ್ಕಲ್ಮಶ ಭಾವದಿಂದ ಭಕ್ತಿಯನ್ನು ಮಾಡುವವರಿಗೆ ಇದು ಯಾವುದೂ ಕೂಡ ಕೋಇನ್ಸಿಡೆನ್ಸ್ ಅಂತ ಅನಿಸೋದಿಲ್ಲ. ಅವನ ಪ್ರೆಸೆನ್ಸ್, ಅವನ ಶಕ್ತಿ, ಅವನ ದಯೆ, ಅವನ ಕರುಣೆ ಅದೆಲ್ಲವನ್ನೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡೋದು ಸಾಧ್ಯ ಇದೆ ಅನ್ನೋದನ್ನು ಹೇಳೋದಕ್ಕೆ ಈ ಘಟನೆ ಇರುವಂತಹದ್ದು. ಹೇಳಿದ ಹಾಗೆ ಇದು ಯಾವುದೋ ಕಥೆಯಲ್ಲ, ನಿಜವಾಗಿಯೂ ನಡೆದಂತಹ ಘಟನೆ. ಈ ಘಟನೆಯನ್ನು ಕೇಳಿಸ್ಕೊಂಡ ಮೇಲೆ ನಿಮಗೇನನ್ಸುತ್ತೆ ಭಗವಂತನ ಲೀಲೆಗಳ ಬಗ್ಗೆ, ಅವನ ಚಮತ್ಕಾರಗಳ ಬಗ್ಗೆ, ನಮ್ಮ ಭಕ್ತಿಯ ಶಕ್ತಿಯ ಬಗ್ಗೆ ಕಮೆಂಟ್ ಮಾಡಿ ಹೇಳಿ.